ಮದ್ಯಪ್ರಿಯರಿಗೆ ಗುಡ್ ನ್ಯೂಸ್. ಇನ್ಮುಂದೆ ಸ್ವಿಗ್ಗಿ, ಝೊಮ್ಯಾಟೊ ಮೂಲಕ ನಿಮ್ಮ ಬಾಗಿಲಿಗೆ ಡ್ರಿಂಕ್ಸ್ ಬರಲಿದೆ. ಸ್ವಿಗ್ಗಿ, ಬಿಸ್ಕೆಟ್ ಮತ್ತು ಝೊಮ್ಯಾಟೊದಂತ ಪ್ಲಾಟ್ಫಾರ್ಮ್ಗಳು ಶೀಘ್ರದಲ್ಲೇ ಬಿಯರ್, ವೈನ್ ಮತ್ತು ಲಿಕ್ಕರ್ಗಳಂತ ಮದ್ಯವನ್ನ ಹೋಮ್ ಡೆಲಿವರಿ ನೀಡಲಿದೆ ಅಂತ ವರದಿಯಾಗಿದೆ. ಸಾಯಿ ಜ್ಯೋತಿ ಶರಣಂ ಗುರು ಪೌರ್ಣಿಮಾ ದಿನಾಚರಣೆ ಇಪ್ಪತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರ. ಭಕ್ತಾದಿಗಳೇ, ಎಲ್ಲರಿಗೂ ಸಾಯಿ ಜ್ಯೋತಿ ದರ್ಶನ ಮತ್ತು ಅನ್ನದಾನಕ್ಕೆ ಸ್ವಾಗತ. ಸಾಯಿ ಜ್ಯೋತಿ ಭೂಮಿ ತಾಯಿ ಮತ್ತು ಭವಿಷ್ಯದ ಪೀಳಿಗೆಯನ್ನ. ಸ್ಥಳ ಸಾಯಿ ಜ್ಯೋತಿ ಸಾಗರ್, ಬಂಗಾರಪೇಟೆ, KGF ಮುಖ್ಯ ರಸ್ತೆ, ಒಕ್ಕಲಿಗರ ಸಂಘದ ಹತ್ತಿರ, ಸೋರೇಗೌಡನ ಕೋಟೆ ಗ್ರಾಮ ಮತ್ತು ಅಂಚೆ ಬಂಗಾರಪೇಟೆ.
ಓಂ ಸಾಯಿರಾಮ್. ಎಲ್ಲ ಆತ್ಮೀಯ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ಗುರುಪೂರ್ಣಿಮೆಯ ಶುಭಾಶಯಗಳು. ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರದಂದು ದಕ್ಷಿಣ ಶಿರಡಿ ಶ್ರೀ ಸಾಯಿಬಾಬಾ ಮಂದಿರದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ಎಲ್ಲ ಸ್ನೇಹಿತರು, ಬಂಧು ಬಾಂಧವರು ಕುಟುಂಬ ಸಮೇತರಾಗಿ ಬಂದು ಬಾಬಾರ ವರಕೃಪ ಆಶೀರ್ವಾದಕ್ಕೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ತೀನಿ. ಇಂತಿ ಧರ್ಮದರ್ಶಿಯವರಾದ ಎಂ ಮುನಿಮಾರಪ್ಪರವರು.
ನವದೆಹಲಿ, ಕರ್ನಾಟಕ, ಹರಿಯಾಣ, ಪಂಜಾಬ್, ತಮಿಳುನಾಡು, ಗೋವಾ ಮತ್ತು ಕೇರಳದಂಥ ರಾಜ್ಯಗಳು ಈ ಬಗ್ಗೆ ಪ್ರಾಯೋಗಿಕ ಯೋಜನೆಗಳನ್ನ ಅನ್ವೇಷಿಸ್ತಾ ಇವೆ ಎಂದು ಮೂಲಗಳು ತಿಳಿಸಿವೆ. ಅಧಿಕಾರಿಗಳು ಈ ಕ್ರಮದ ಸಾಧಕ ಬಾಧಕಗಳನ್ನ ಪರಿಶೀಲಿಸುತ್ತಿದ್ದಾರೆ ಅಂತ ಕಾರ್ಯನಿರ್ವಾಹಕರು ತಿಳಿಸಿದ್ದಾರೆ. ಪ್ರಸ್ತುತ ಒಡಿಶಾ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಮದ್ಯವನ್ನ ಮನೆಗೆ ತಲುಪಿಸಲು ಅನುಮತಿ ನೀಡಲಾಗಿದೆ.